ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಲಾಸ್ಟ್ ವಿಡಿಯೋದಾಗ ನಾ ಏನು ಹೇಳಕ್ಕೆ ಪ್ರಯತ್ನ ಪಟ್ಟಿದ್ನಪ್ಪ ಅಂತಂದ್ರೆ, ಶ್ರೀ ಮಹರ್ಷಿ ವಾಲ್ಮೀಕಿ ಅವ್ರಿಗೆ ವಾಲ್ಮೀಕಿ ಅಂತ ಹೆಸರು ಹೆಂಗೆ ಹೆಸರು ಬಂತು ಮತ್ತು ಶ್ರೀ ನಾರದರಿಂದ ಅವ್ರ ಆದರ್ಶ ವ್ಯಕ್ತಿಯಾಗಿ ಪರಿವರ್ತನೆ ಆಗ್ಲಿಕ್ಕೆ ಯಾವ ಥರ ಪ್ರೇರಣೆ ಸಿಕ್ತಂತ ನಾನು ಲಾಸ್ಟ್ ವಿಡಿಯೋದಾಗ ಹೇಳೀನಿ. ಇವತ್ತಿನ ವಿಡಿಯೋದಾಗ ಶ್ರೀ ಮಹರ್ಷಿ ವಾಲ್ಮೀಕಿ ಅವರಿಗೆ ರಾಮಾಯಣ ಬರಲಿಕ್ಕೆ ಹೇಗೆ ಪ್ರೇರಣೆ ಸಿಕ್ಕಿತು ಮತ್ತು ಶ್ರೀ ರಾಮಾಯಣದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಪಾತ್ರ ಏನಪ್ಪ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇವತ್ತು ಟ್ರೈ ಮಾಡ್ತೀನಿ. ಮೊದಲನೇದಾಗಿ ರಾಮಾಯಣದ ಸೃಷ್ಟಿ. ವಾಲ್ಮೀಕಿಗಳು ಒಮ್ಮೆ ಕಾಡಿನಲ್ಲಿ ಸಂಚರಿಸುತ್ತಿರುವಾಗ ಅಲ್ಲಿ ಒಂದು ಕ್ರೌಂಚ ಪಕ್ಷಿ ಅವರ ಜೋಡಿ ಪ್ರೀತಿಯಿಂದ ಕೂತಿತ್ತು. ಅಚಾನಕ್ ಬೇಟೆಗಾರನೊಬ್ಬ ಬಂದ್ಬಿಟ್ಟು ಗಂಡು ಪಕ್ಷಿಯನ್ನು ಕೊಂದ್ಬಿಡ್ತಾನ. ಆ ದೃಶ್ಯವನ್ನು ಕಂಡ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಹೃದಯದಲ್ಲಿ ಒಂದು ಭಾವೋ ಭಾವೋದ್ರೇಕ ಉಕ್ಕಿ ಅವರ ತುಟಿಯಿಂದ ಸ್ವತಃ ಶ್ಲೋಕ ರೂಪದಲ್ಲಿ ಒಂದು ಒಂದು ವಾಕ್ಯ ಹೊರಬಂದಿತು. ಇದು ಸಂಸ್ಕೃತ ಸಂಸ್ಕೃತ ಕಾವ್ಯದ ಮೊದಲ ಶ್ಲೋ ಶ್ಲೋಕವೆಂದು ಪರಿಗಣಿಸಲಾಗಿದೆ. ಅದಾದ ಮೇಲೆ ಬ್ರಹ್ಮದೇವರು ಆಶೀರ್ವಾದದಿಂದ ಶ್ರೀ ಮಹರ್ಷಿ ಶ್ರೀ ಮಹರ್ಷಿ ವಾಲ್ಮೀಕಿ ಶ್ರೀರಾಮನ ಕತ್ ಜೀವನ ಕಥೆಯನ್ನು ಕಾವ್ಯ ರೂಪದಲ್ಲಿ ಬರೆಯಲು ಪ್ರಾರಂಭಿಸಿದರು. ಹೀಗೆ ಪ್ರಪಂಚಕ್ಕೆ ರಾಮಾಯಣ ಲಭಿಸಿತು. ರಾಮಾಯಣವು ಇಪ್ಪತ್ನಾಲ್ಕು ಶ್ಲೋ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು ಹೊಂದಿದ್ದು ಏಳು ಕಾಂಡಗಳಲ್ಲಿ ವಿನ್ಯಾಸಗೊಂಡಿದೆ. ಅದರಲ್ಲಿ ಒಂದನೇದು ಬಾಲಕಾಂಡ, ಅಯೋಧ್ಯಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಾಕಾಂಡ, ಸುಂದರಕಾಂಡ, ಯುದ್ಧಕಾಂಡ ಮತ್ತು ಉತ್ತರಾಖಂಡ. ಈ ಕಾವ್ಯವು ಕೇವಲ ರಾಮನ ಕಥೆ ಮಾತ್ರವಲ್ಲ, ಇದು ಧರ್ಮ, ನಿಷ್ಠೆ, ಕರುಣೆ, ಸತ್ಯ ಸತ್ಯ ಮತ್ತು ಆದರ್ಶ ಜೀವನದ ಪಾಠಗಳ ಸಂಕಲನವಾಗಿದೆ. ಮತ್ತು ರಾಮಾಯಣದಲ್ಲಿ ಶ್ರೀ ಮಹರ್ಷಿ ಅವರ ಪಾ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಪಾತ್ರ ಏನಪ್ಪ ಅಂತಂದ್ರೆ, ವಾಲ್ಮೀಕಿ ಅವರು ಕೇವಲ ಕವಿ ಮಾತ್ರ ಅಲ್ಲ, ಕಥೆಯಲ್ಲೂ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಮೊದಲನೇದಾಗಿ ಸೀತೆಯ ಆಶ್ರಮ. ಶ್ರೀರಾಮನು ಸೀತೆಯನ್ನು ಅರಣ್ಯಕ್ಕೆ ಕಳುಹಿಸಿದಾಗ ಸೀತೆಯವರಿಗೆ ಆಶ್ರಯ ನೀಡಿದ್ದು ಶ್ರೀ ಮಹರ್ಷಿ ವಾಲ್ಮೀಕಿಗಳೇ. ಎರಡನೆಯದು ಲವಕುಶರಿಗೆ ಗುರು. ಸೀತೆಯ ಸೀತೆಯವರ ಗರ್ಭದಲ್ಲಿ ಹುಟ್ಟಿದ ಲವಕುಶರು ವಿದ್ಯಾಭ್ಯಾಸ, ಕಾವ್ಯ, ಶಾಸ್ತ್ರ ಮತ್ತು ಶಸ್ತ್ರಾಸ್ತ್ರಗಳಲ್ಲಿ ಶಿಕ್ಷಣ ನೀಡಿದರು. ರಾಮಾಯಣದ ಪಠಣ. ಮೂರನೇದು ರಾಮಾಯಣದ ಪಠಣ. ರಾಮಾಯಣವನ್ನು ಮೊದಲು ಜಗತ್ತಿಗೆ ಪರಿಚಯಿಸಿದವರು ಲವಕುಶರೇ. ಅವರು ರಾಮನ ಸಭೆಯಲ್ಲಿ ರಾಮಾಯಣವನ್ನು ಪಠಿಸಿದರು. ಆ ಸಂದರ್ಭದಲ್ಲಿ ರಾಮನು ತಾನೇ ತನ್ನ ಜೀವನವನ್ನು ಕೇಳಿ ವಿಸ್ಮಿತನಾದನೆಂದು ಪುರಾಣಗಳು ಹೇಳ್ತಾವ. ಇವತ್ತಿನ ವಿಡಿಯೋದಾಗ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದಿನ ವೀಡಿಯೋದಾಗ ಏನು ಹೇಳ್ತೀನಪ್ಪ ಅಂದ್ರೆ, ರಾಮಾಯಣದಿಂದ ಮಾನವ ಕುಲಕ್ಕೆ ನೀಡಿದ ಸಂದೇಶ ಏನು ಮತ್ತು ಶ್ರೀ ಮಹರ್ಷಿ ವಾಲ್ಮೀಕಿ ಈ ಲೋಕ ಹೆಂಗೆ ತ್ಯಜಿಸಿದ್ರು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಾಗ ಹೇಳಲಿಕ್ಕೆ ಟ್ರೈ ಮಾಡ್ತೀನಿ.